ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅಮ್ಮನಿಗೆ ವಾಷಿಂಗ್ ಮಿಷಿನ್ ಬೇಕಿತ್ತು ಮನೆಗೆ. ಯಾಕೆಂತಂದರೆ ನಾವು ಕೂಡ ಇವಾಗ ವಿಲೇಜಲ್ಲಿರೋದ್ರಿಂದ ಪದೇ ಪದೇ ನಮಗೆ ಬಟ್ಟೆನ ನಾವು ಸಿಟಿಗೆ ಹೋಗಿ ನಮ್ಮನೆ ವಾಷಿಂಗ್ ಮಿಷಿನಲ್ಲಿ ಹಾಕಿ ತೊಳ್ಕೊಂಡು ಬರೋದು ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಓಕೆ, ಇಲ್ಲೇ ಒಂದು ನಾವು ವಾಷಿಂಗ್ ಮಿಷಿನ್ ತಂದ್ಕೊಳ್ಳೋಣ ಅಂತೇಳ್ಬಿಟ್ಟು ಹೈಯರ್ ಅವ್ರದ್ದು ವಾಷಿಂಗ್ ಮಿಷಿನ್ ತಗೊಂಡು ಬಂದು, ಅದ್ರ ಜೊತೆಗೇ ಅಮ್ಮನಿಗೆ ಒಂದು ಇಂಡಿಯನ್ ಟಾಯ್ಲೆಟ್ ಬೇಕಿತ್ತು. ಹಾಗಾಗಿ ನಾವು ಹೊರಗಡೆ ಒಂದು ಟಾಯ್ಲೆಟು ಮತ್ತು ಬಾತ್ ಎರಡೂ ಮಾಡೋಣ ಅಂತೇಳ್ಬಿಟ್ಟು ಅದಕ್ಕೆ ಬೇಕಾಗಿದ್ದಂಥ ಮೆಟೀರಿಯಲ್ಸು, ಡೋರ್ ಬೇಕಿತ್ತು, ಡೋರು ಕ ಆಮೇಲೆ ಮತ್ತು ಬೇಷನ್ನು ಎಲ್ಲ ತಗೊಂಡು ಬಂದು ತಗೊಂಡು ಬಂದುಬಿಟ್ಟು ಓಕೆ, ಅದಕ್ಕೆ ಪೈಪ್ಲೈನ್ ಬೇಕಿತ್ತು ವಾಷಿಂಗ್ ಮಿಷಿನಿಗೆ. ಓಕೆ, ಅವ್ರು ಇನ್ಸ್ಟಾಲೇಷನಿಗೆ ಬರ್ತೀನಿ ಅಂದರು. ಹಾಗಾಗಿ ಅದಕ್ಕೆ ಪೈಪ್ಲೈನನ್ನು ಮಾಡೋಕ್ಕೆ ರೆಡಿ ಮಾಡಿದು. ಅಂದರೆ ಪೈಪ್ಲೈನ್ ಇರಲಿಲ್ಲ, ಹಾಗಾಗಿ ನೀರು ಅಂದರೆ ವಾಟ್ರದು ಕಲೆಕ್ಷನ್ ಕೊಡೋಕ್ಕೋಸ್ಕರವಾಗಿ ಪೈಪ್ಲೈನ್ ಸ್ಟಾರ್ಟ್ ಮಾಡಿದ್ದು. ಎಲ್ಲ ಪೈಪೆಲ್ಲ ತೆಗೆದುಬಿಟ್ಟು ಅದು ಒಡೆದಾಕ್ಬಿಟ್ಟು ಅಷ್ಟೊತ್ತಿಗೆ ಇನ್ಸ್ಟಾಲೇಷನ್ ಮಾಡೋರು ಬಂದರು. ಫ್ರೆಂಡ್ಸ್, ನನಗೆ ಹೈಯರ್ ವಾಷಿಂಗ್ ಮಿಷಿನ್ ಇದೆ ಫಸ್ಟು ತಗೊಂಡಿರೋದು, ಹಾಗಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ. ಅಂದರೆ ಸಿಕ್ಸ್ ಪಾಯಿಂಟ್ ಫೈವ್ದು ಅಂದರೆ ಆರೂವರೆ ಕೆ ಜಿದು ಇದು ವಾಷಿಂಗ್ ಮಿಷಿನ್ನು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ನಾನು ಸ್ವಲ್ಪ ರಿವ್ಯೂ ನೋಡೇ ತಗೊಂಡೆ. ಆದರೆ ನಾನು ಇದೇ ಫಸ್ಟ್ ಟೈಮ್ ಹೈಯರ್ ಕಂಪ್ನಿದು ವಾಷಿಂಗ್ ಮಿಷಿನ್ ತಗೊಂಡಿರೋದು. ಬಟ್ಟು ತುಂಬ ಚೆನ್ನಾಗಿದೆ ಅಂತಾರೆ, ನನಗೂ ಗೊತ್ತಿಲ್ಲ. ಇದ್ರ ಬಗ್ಗೆ ನಿಮಗೇನಾರು ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಹೇಗಿದೆ ಇದು, ಓಕೆ ಓಕೆನಾ, ಚೆನ್ನಾಗಿ ಬರುತ್ತಾ ಅನ್ನೋದನ್ನು ನನಗೆ ಇವು ನೀವು ಕಮೆಂಟಲ್ಲಿ ತಿಳಿಸಿ. ಮಾತ್ರ ಇನ್ಸ್ಟಾಲೇಷನಿಗೆ ಬಂದಿದ್ದಂತಹ ಹುಡುಗ ಮಾತ್ರ ತುಂಬ ಒಳ್ಳೆಯ ಹುಡುಗ, ನಿಜವಾಗ್ಲೂ ಅಂದರೆ ತುಂಬ ನೀಟಾಗಿ ನಮಗೆ ಹೇಳಿ ಅಮ್ಮನಿಗೆಲ್ಲ ತೋರಿಸ್ಬಿಟ್ಟು ಇದನ್ನು ಆನ್ ಮಾಡಿ ಆಂಟಿ, ಇದನ್ನು ಆನ್ ಮಾಡಿ ಆಂಟಿ ಅಂತೆಲ್ಲ ತೋರಿಸಿ ತುಂಬ ಚೆನ್ನಾಗಿ ಆಯಿತಾ ಅದನ್ನು ಇನ್ಸ್ಟಾಲೇಷನ್ ಮಾಡಿ ಹೋದರು. ಆದರೆ ಅವರು ಅಂದರೆ ನನಗೆ ಒಂದು ಅನಿಸಿದ್ದೇನು ಗೊತ್ತಾ, ಇನ್ಸ್ಟಾಲೇಷನ್ನಿಗೆ ಅಷ್ಟು ತುಂಬ ಸ್ಮೂತಾಗಿ ಆಯಿತಾ ಹೇಳ್ಕೊಟ್ಟಿದ್ದು ನನಗಂತೂ ತುಂಬ ಇಷ್ಟ ಆಯಿತು. ಅಮ್ಮನಿಗೆ ಪಾಪ ತುಂಬ ನೀಟಾಗಿ ತುಂಬ ತಾಳ್ಮೆಯಿಂದ ಹೇಳ್ಕೊಟ್ರು. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಎಲ್ಲ ವಾಷಿಂಗ್ ಮಿಷಿನಿಗಿಂತನೂ ಹೈಯರ್ದು ಆರೂವರೆ ಕೆ ಜಿದು ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಾಗಿತ್ತು ಅಂತ ನಾನು ತಗೊಂಡೆ. ನಂಗೆ ಗೊತ್ತಿಲ್ಲ ಇದು ಹೇಗೆ ವರ್ಕ್ ಮಾಡುತ್ತೆ ಅನ್ನೋದು. ನೀವು ಯಾರಾದರೂ ಹೈಯರ್ ವಾಷಿಂಗ್ ಮಿಷಿನ್ ತಗೊಂಡಿದ್ರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ ಅದು ಯಾವ ರೀತಿ ವರ್ಕ್ ಮಾಡ್ತಾಯಿದೆ ಅನ್ನೋದು. ಇದೇ ಫಸ್ಟ್ ತಗೊಂಡಿರೋದ್ರಿಂದ ನನಗೊಂದು ಸ್ವಲ್ಪ ಭಯ ಇತ್ತು, ಯಾಕೆಂತಂದ್ರೆ ಅದು ಹೇಗೆ ಬರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗಿ ನೀವು ಯಾರಾದರೂ ತಗೊಂಡಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಇದನ್ನು ಪರ್ಚೇಸ್ ಮಾಡಿದ್ದು ಇದರಲ್ಲಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು ನಾನು ಫ್ಲಿಪ್ಕಾರ್ಟಲ್ಲಿ. ನನಗೆ ಇದು ಟ್ವೆಲ್ ತೌಸಂಡ್ ಸಮಥಿಂಗ್ ಬಿತ್ತು ನನಗೆ. ಅಂದರೆ ಅಂದರೆ ತರ್ಟೀನ್ ತೌಸಂಡ್ ಆಯಿತು ನನಗೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ ತರ್ಟೀನ್ ತೌಸಂಡು ಓಕೆ ಒಳ್ಳೆ ಪ್ರೈಸಾ ಇಲ್ಲ ಇದಕ್ಕಷ್ಟು ಬೇಕಾಗಿರಲಿಲ್ಲ ಅಂತೀರಾ, ಇಲ್ಲ ಚೆನ್ನಾಗಿದೆ ಚೆನ್ನಾಗಿ ಬರುತ್ತೆ ಅಂತೀರಾ ಹೇಳಿ. ಯಾಕೆ ಬಟ್ ನನಗೆ ಮಾತ್ರ ಓಕೆ ಚೆನ್ನಾಗಿದೆ ಅನ್ನಿಸ್ತು. ಬಟ್ಟು ಅದರದ್ದು ಡಿಸೈನು ಆಮೇಲೆ ಈಸಿ ಆಪ್ರೇಟಿಂಗ್ ಇದೆ, ಅಂದರೆ ಅಮ್ಮನಿಗೆ ಬೇಗ ಗೊತ್ತಾಗುತ್ತೆ. ಯಾಕೆಂತಂದರೆ ಇದು ಅಂದರೆ power button, start, water level ಈ ಮೂರನ್ನ ಒಂದು ನೋಡ್ಕೊಂಡ್ರೆ ಆಯಿತು ಅಷ್ಟೇ. ಹಾಗಾಗಿ ತುಂಬ ಈಸಿಯಾಗಿ ಅಮ್ಮ ಇದನ್ನು ಮೇಂಟೈನ್ ಮಾಡ್ತಾರೆ ಅನ್ನೋದಕ್ಕೋಸ್ಕರವಾಗಿ ನಾನು ಇದನ್ನು ಅಮ್ಮನಿಗೆ ನಾನು ಕೊಡಿಸಿದ್ದೆ. ನನಗೆ ಗೊತ್ತಿಲ್ಲ ಇದು ಹೇಗೆ ಅನ್ನೋದು, ಹಾಗಾಗಿ ನನಗೂ ಸ್ವಲ್ಪ ಭಯ ಇದೆ. ಏಕೆಂತಂದರೆ ತುಂಬ ಚೀಪಾಗಿದೆ. ಬೇರೆ ಎಲ್ಲದಕ್ಕೂ ಆರೂವರೆ ಕೆ ಜಿ ವಾಷಿಂಗ್ ಮಿಷಿನ್ಗೆ ಬೇರೆ ಕಂಪ್ನಿ ತಗೊಂಡ್ರೆ ಇದಕ್ಕಿಂತನೂ ಸ್ವಲ್ಪ ಜಾಸ್ತಿ ಇದೆ. ಅಂದರೆ nineteen thousand, eighteen thousand, twenty thousand ಹೀಗಿದೆ. ಬಟ್ ಇದು ತರ್ಟೀನ್ ತೌಸಂಡ್ ಅಂದರೆ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿದೆ. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ನಾನು ಇದನ್ನು ತಗೊಳಕ್ಕೆ ಇನ್ನೊಂದು ಕಾರಣ ಏನಂದರೆ ಮೇಡ್ ಇನ್ ಇಂಡಿಯಾ ಇದು. ನಾನು ಪ್ರಾಡಕ್ಟ್ಸನ್ನು ತಗೊಳತ್ತಿಗೆ ಸ್ವಲ್ಪ ಮೇಡ್ ಇನ್ ಇಂಡಿಯಾನೇ ಪ್ರಾಡಕ್ಟ್ಸ್ ತಗೊಳ್ತೀನಿ. ಯಾಕೆ ಅಂತಂದರೆ ನಾವು ನಮ್ಮ ಇಂಡಿಯಾದ ವಸ್ತುಗಳನ್ನ ತಗೊಳೋದ್ರಿಂದ ಆಯಿತಾ, ನಾವು ನಮ್ಮ ಕಡೆಯಿಂದ ಏನೋ ಒಂದು ಕಾಂಟ್ರಿಬ್ಯೂಟ್ ಮಾಡ್ದಂಗೆ ಆಗುತ್ತೆ. ನೀವು ನೋಡ್ಬೋದು, ನಮ್ಮ ಮನೆಯಲ್ಲಿ ಟಿ ವಿ ಕೂಡ ಹೈಯರ್ ಅವ್ರದ್ದೇ, ಅದು ಮೇಡ್ ಇನ್ ಇಂಡಿಯಾನೇ. ನಮ್ಮ ಮನೇಲಿ ಕೆಲವೊಂದು ವಸ್ತುಗಳು ಆಯಿತಾ, ಸುಮಾರು ನೈಂಟಿ ಪರ್ಸೆಂಟ್ ವಸ್ತುಗಳು ಎಲ್ಲ ಮೇಡ್ ಇನ್ ಇಂಡಿಯಾನೇ ಇರೋದು. ಯಾಕೆ ಅಂತಂದರೆ ನಾನು ಆದಷ್ಟು ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ಸ್ಗಳಿಗೇ ನಾನು ತುಂಬ ಆಯಿತಾ ಒಂದು ಪ್ರಾಮುಖ್ಯತೆ ಕೊಡ್ತೀನಿ. ಯಾಕೆ ಅಂತಂದರೆ ನಮ್ಮ ದೇಶದ ವಸ್ತುಗಳನ್ನ ನಾವು ಕೊಂಡ್ಕೊಳ್ಳೋದ್ರಿಂದ ಆಯಿತಾ, ನಮ್ಮ ದೇಶದಲ್ಲಿ ಆಯಿತಾ, ಅಂದರೆ ನಮ್ಮ ದೇಶದಲ್ಲಿ ಇನ್ನೂ ಉತ್ಪಾದನೆಗಳು ಜಾಸ್ತಿ ಆಗುತ್ತೆ, ಇನ್ನೂ ಬೇರೆ ವಸ್ತುಗಳನ್ನು ಕೂಡ ಉತ್ಪಾದನೆ ಮಾಡ್ತಾರೆ. ಆವಾಗ ಏನಾಗುತ್ತೆ ಗೊತ್ತಾ, ನಮ್ಮ ದೇಶ ಮುಂದುವರಿಯುತ್ತೆ. ಹಾಗಾಗಿ ಆದಷ್ಟು ನಮ್ಮ ದೇಶದ ವಸ್ತುಗಳನ್ನ ಖರೀದಿ ಮಾಡಿ, ಅದರಿಂದ ಆಯಿತಾ ನಮ್ಮ ದೇಶಕ್ಕೆ ನಮಗೇನೆ ಒಳ್ಳೆಯದು. ಪಾಪ ಅವರು ನೀರು ನಾವು ಏನು ಪೈಪ್ಲೈನ್ ಮಾಡಿದ್ವಲ್ಲ, ಅದು ನೀರು ಸ್ವಲ್ಪ ಕಮ್ಮಿ ಬರ್ತಾಯಿತ್ತು. ಪಾಪ ಅವರು ತೆಗೆದು ನೋಡಿಬಿಟ್ಟು ನೀರು ಕಮ್ಮಿ ಬರ್ತಾಯಿದೆ ಮೇಡಮ್, ಇದೊಂದು ಸ್ವಲ್ಪ ನೀರು ನೀವು ಎಲ್ಲ ಇವ್ರನ್ನ ಕರೆಸಿ, ಪ್ಲಮ್ಮರ್ ಕರೆಸಿ ನೀರು ಒಂದು ಸ್ವಲ್ಪ ಜಾಸ್ತಿ ಬರೋ ರೀತಿ ಮಾಡಿ ಅಂತೆಲ್ಲ ಹೇಳಿದ್ರು. ಅದಕ್ಕೆ ಓಕೆ ಸರ್ ನಾನು ಹೇಳ್ತೀನಿ ನಾನು ಅಂತ ಹೇಳಿದೆ. ಅದಕ್ಕೆ ಅವರು ಓಕೆ ನಾನು ಇವಾಗ ತೋರಿಸ್ಕೊಡ್ತೀನಿ ಅಮ್ಮನಿಗೆ, ಅಮ್ಮನ ಕರೀರಿ ಅಂತೇಳಿ ಪಾಪ ಎಲ್ಲ ಫಿಟ್ ಮಾಡಿಬಿಟ್ಟು ಅಮ್ಮನ ಕರೆದು ತೋರಿಸ್ಕೊಡೋಕೆ ಇದು ಮಾಡಿದ್ರು. ಫ್ರೆಂಡ್ಸ್, ನನಗೆ ಇನ್ನೊಂದು ನನಗೆ ಒಂದು ಒಂದು ವಿಷಯ ಅರ್ಥ ಆಗ್ತಾಯಿಲ್ಲ, ಏನಂತಂದರೆ ಓಕೆ ಇದಕ್ಕೆ ಹೈಯರ್ ವಾಷಿಂಗ್ ಮಿಷಿನಿಗೆ ಲಿಕ್ವಿಡ್ ಓಕೆನಾ ಇಲ್ಲ ಡಿಟರ್ಜೆಂಟ್ ಓಕೆನಾ ಅಂತ ಯಾರಾದರೂ ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ಇದಕ್ಕೆ ಇಲ್ಲ ಮೇಡಮ್ ಇದು ಡಿಟರ್ಜೆಂಟೇ ಹಾಕ್ಬೋದು, ಓಕೆ ಯಾವುದಾದ್ರೂ ನಡೆಯುತ್ತೆ, ಡಿಟರ್ಜೆಂಟ್ ಹಾಕಿದ್ರೂ ನಡೆಯುತ್ತೆ ಅಂದ್ರೂ ಕಮೆಂಟ್ ಮಾಡಿ, ಇಲ್ಲ ಲಿಕ್ವಿಡ್ ಹಾಕಿದರೆ ಒಳ್ಳೆಯದು ಅನ್ನೋದನ್ನು ಕಮೆಂಟ್ ಮಾಡಿ. ಇವಾಗ ನೋಡಿ ಆಪ್ರೇಷ ಆಪ್ರೇಟೇಷನ್ ಮಾಡೋದನ್ನು ತೋರಿಸ್ತಾ, ಸಾರಿ ಆಪ್ರೇಟ್ ಮಾಡೋದನ್ನು ತೋರಿಸ್ತಾ ಇದ್ದಾರೆ. ನನಗೆ ಒಂದೊಂದು ಸರಿ ಟಂಗ್ ಸ್ಲಿಪ್ ಆಗುತ್ತೆ, ಅಂದರೆ ನನಗೆ ಸ್ವಲ್ಪ ಹಿಡಿಯುತ್ತೆ ನಾಲಿಗೆ, ಅಂದರೆ ಟಂಗು ಹಾಗೆ ಒಂಥರ ಸ್ಟಿಕ್ಕಿ ಆಗುತ್ತೆ ಮಾತಾಡ್ತಾ, ತುಂಬ ಒಂದೇ ಸರಿ ಮಾತಾಡ್ತಾ ಇದ್ದರೆ ಆಯಿತಾ. ಇವಾಗ ನೋಡಿ ತೋರಿಸ್ತಾ ಇದ್ದಾರೆ. ಇದೇನು ಗೊತ್ತಾ, ಆರೂವರೆ ಕೆ ಜಿ ಅಷ್ಟೇ ಅಲ್ಲೇ ಹಾಕಿದ್ದಾರೆ ನೋಡಿ ನಿಮಗೆ ಮೇಲ್ಗಡೆನೆ, ಹೈಯರ್ ಕೆಳಗಡೆ ಆಯಿತಾ, six point five K G ಅಂತ ಹೇಳ್ಬಿಟ್ಟು, ಅಂದರೆ ಆರೂವರೆ ಕೆ ಜಿ ಮಾತ್ರ. ಅಂದರೆ ಒಂದು ಚಿಕ್ಕ ಫ್ಯಾಮಿಲಿಗೆ ಫ್ರೆಂಡ್ಸ್, ಅಂದರೆ ಒಂದು ಫ್ಯಾಮಿಲೀಲಿ ಗಂಡ ಹೆಂಡ್ತಿ ಮಕ್ಕಳಿದ್ದಾರೆ ಅಂತಂದರೆ ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಅಂದರೆ ತುಂಬ ಚಿಕ್ಕ ಫ್ಯಾಮಿಲಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಬಟ್ಟು ಇದ್ರದ್ದು ನಾನು ರಿವ್ಯೂ ಎಲ್ಲ ನೋಡಿದ್ದೀನಿ, ಬಟ್ಟು ಚೆನ್ನಾಗಿದೆ ಅಂತ ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿದೆ ಅಂತಲೇ ಹೇಳಿದ್ದಾರೆ. ಬಟ್ ನನಗೂ ಗೊತ್ತಿಲ್ಲ, ನೀವು ಯಾರಾದರೂ ಇದನ್ನು ಯೂಸ್ ಮಾಡ್ತಾಯಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಆಮೇಲೆ ಇದು ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸ್ ಆಗಿರೋದ್ರಿಂದ ಓಕೆ ನನಗೆ ಓಕೆ ಅನ್ನಿಸ್ತು, ಹಾಗಾಗಿ ನಾನು ಅಮ್ಮನಿಗೆ ಕೊಡಿಸಿದೆ. ಯಾಕೆ ಅಂತಂದರೆ ಅಮ್ಮನಿಗೆ ತುಂಬ ವಯಸ್ಸಾಯಿತು, ಪಾಪ ಅವರಿಗೂ ಆಗಲ್ಲ, ಹಾಗಾಗಿ ಓಕೆ ಒಂದು ಇರಲಿ ಅನ್ನೋದಕ್ಕೋಸ್ಕರವಾಗಿ ನಾವು, ಯಾಕೆಂದರೆ ಇವಾಗ ವಿಲೇಜಲ್ಲೇ ಜಾಸ್ತಿ ಇರೋದ್ರಿಂದ ನಾವು ಪದೇ ಪದೇ ಬಟ್ಟೆನ ನಾವು ಸಿಟಿಗೆ ತಗೊಂಡೋಗಿ ತೊಳೆಯೋದು ಅದೆಲ್ಲ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಓಕೆ ಬೇಡ ಇಲ್ಲೇ ಒಂದು ಇರಲಿ ಅಂತೇಳ್ಬಿಟ್ಟು.
ಅಮ್ಮನಿಗೆ ಅವರು ತೋರಿಸ್ಕೊಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಅಮ್ಮನಿಗೆ ತೋರಿಸ್ಕೊಡ್ತಾ ಇದ್ದಾರೆ, ಈಗ ಮಾಡಿ ಆಂಟಿ, ಈಗ ಮಾಡಿ ಆಂಟಿ ಅಂತೇಳಿ. ಆಮೇಲೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ವಾಷಿಂಗ್ ಮಿಷಿನ್ನು ಅನ್ನೋದು ಆಯಿತಾ, ಆಲ್ಮೋಸ್ಟು ಒಂದು ಫೈವ್ ಇಯರ್ ಗ್ಯಾರಂಟಿ ಇರುತ್ತೆ, five year three year guarantee ಇರುತ್ತೆ. ಬಟ್ ನಾವು ಅದನ್ನು ಹೇಗೆ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನಮ್ಮ ಮನೇಲಿ ವಾಷಿಂಗ್ ಮಿಷಿನು ಇದೆ, ಸುಮಾರು ನೈನ್ ಇಯರ್ ಆಯಿತು. ನೈನ್ ಇಯರಿಂದ ಅದು ಯಾವುದೇ ಪ್ರಾಬ್ಲಮ್ ಕೊಟ್ಟಿಲ್ಲ, ಚೆನ್ನಾಗೇ ಇದೆ. ಮೊನ್ನೆ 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 ನಾವು ಅದಕ್ಕೆ ಸರ್ವಿಸ್ ಮಾಡಿಸಿದ್ದು, ಸರ್ವಿಸ್ ಮಾಡಿಸಿ ಅದಕ್ಕೆ ವೀಲ್ ಹೋಗಿತ್ತು, ಎರಡು ವೀಲ್ ಹಾಕ್ಸಿದ್ದು ಅಷ್ಟೇ. ಬಟ್ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಮಗೆ ಯಾವುದೇ ಒಂದು ಪ್ರಾಡಕ್ಟ್ ತಗೊಂಡಾಗ ಅದ್ರದ್ದು ಪ್ರಾ ಏನು ಪಾರ್ಟ್ಸ್ ಇದೆ, ಪೇರ್ ಪಾರ್ಟ್ಸ್ ಇದೆ ಆಯಿತಾ, ಆ ಪಾರ್ಟ್ಸ್ಗಳು ನಮಗೆ ಈಸಿಯಾಗಿ ದೊರಕುತ್ತಾ ಅನ್ನೋದು ನೋಡಬೇಕು. Thank you very much.